Hello friends, welcome to my channel. Friends, ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಸೊ ನಾನಿವತ್ತು ಐದು ದಿನದಲ್ಲಿ ನಿಮ್ಮ ಸ್ಕಿನ್ ಬ್ರೈಟಿಂಗ್ ಮಾಡುವಂಥ ಒಂದು ಸೀರಮ್ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾನೆ ಇರ್ತೀರಾ, ಮ್ಯಾಮ್ ಸೀರಮ್ ತೋರಿಸಿ, ಮತ್ತು ನಮ್ಮ ಸ್ಕಿನ್ ತುಂಬಾ ಬ್ರೈಟನ್ ಆಗಬೇಕು, ಅನ್ಇವನ್ ಸ್ಕಿನ್ ಟೋನ್ ಆಗಿಬಿಟ್ಟಿದೆ, ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡೋಂಥದ್ದು, ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರೋಂಥದ್ದು ತೋರಿಸಿ ಅಂತ ಹೇಳಿ ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಮೆಂಟ್ ಹಾಕ್ತಾನೆ ಇರ್ತೀರಾ. ಸಾಕಷ್ಟು ನಾನು ಕೂಡ ತೋರಿಸಿದ್ದೀನಿ, ಬಟ್ ನಿಮ್ಗೆ ಅದು ಇಷ್ಟ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ನಾನು ಇವತ್ತು ಇನ್ನೊಂದು ಸೀರಮ್ ಕೂಡ ನಿಮಗೆ ತೋರಿಸ್ತೀನಿ. ಈ ಸೀರಮ್ ನೀವು ಯೂಸ್ ಮಾಡೋದ್ರಿಂದ ಐದು ದಿನದಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗುತ್ತೆ. ಸೊ ವಿಸಿಬಲ್ ರಿಸಲ್ಟ್ ನಿಮಗೇನೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಹೇಗೆ ಯೂಸ್ ಮಾಡಬೇಕು ಆ್ಯಂಡ್ ಯಾವುದದು ಆ್ಯಂಡ್ ಏನೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ಗಳು ಕೂಡ ಸಿಗುತ್ತೆ, ಎಲ್ಲದು ಫುಲ್ ಡೀಟೇಲ್ಸ್ ನಿಮಗೆ ತಿಳಿಸ್ತೀನಿ ವಿಡಿಯೋದಲ್ಲಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡಬೇಡಿ. ಒಂದೊಳ್ಳೆ ಸೀರಮ್ ನೀವು ತಗೋಬೇಕು ಅಂತ ಅನ್ಕೊಂಡಿದ್ರೆ ಸೊ ಇವತ್ತಿನ ವಿಡಿಯೋ ನಿಮಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ಕಿಪ್ ಮಾಡ್ದಂತೆ ವಿಡಿಯೋ ಫುಲ್ ನೋಡಿ. ಆ್ಯಂಡ್ ಹಾಗೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದ್ರಲ್ಲ, ಹೊಸದಾಗಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತು ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು, ಎವ್ರಿ ಡೇ ನಮ್ಮ ಚಾನಲ್ನಲ್ಲಿ ವಿಡಿಯೋಸ್ ಅಪ್ಲೋಡ್ ಆಗ್ತಿರತ್ತೆ. ಸೊ ಅದು ಯಾವುದು ನಿಮಗೆ ಮಿಸ್ ಆಗೋದಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನೋಟಿಫಿಕೇಶನ್ ನಿಮಗೆ ಸಿಕ್ಬಿಡತ್ತೆ. ನೀವು ಆರಾಮಾಗಿ ಈಸಿಯಾಗಿ ಫ್ರೀಯಾಗಿ ನೋಡ್ಬೋದು ನಾವು ಅಪ್ಲೋಡ್ ಮಾಡಿದ ತಕ್ಷಣ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅನ್ಕೊಳ್ತಾ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡೋಂಥ ಆ ಒಂದು ಫೈವ್ ಡೇಸಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಬ್ರೈಟನ್ ಮಾಡೋಂಥ ಒಂದು ಸೀರಮ್ ಯಾವುದು ಅಂತ ಹೇಳಿದ್ರೆ foxtail vitamin C brightening serum ಅಂತ ಹೇಳಿ ನೋಡ್ತಾ ಇದ್ರಲ್ಲ ಪ್ಯಾಕೇಜಿಂಗ್ ಇದೇ. ಆ ಒಂದು ಸೀರಮ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಆ್ಯಂಡ್ ಎಷ್ಟು ಕ್ಯೂಟ್ ಆಗಿದೆಯೋ ಅಷ್ಟು ಬೇಗನೆ ರಿಸಲ್ಟ್ ಸಿಗುತ್ತೆ. Because ಇದು ಕ್ಲಿನಿಕಲಿ ಕೂಡ ಪ್ರೂವನ್ ಆಗಿದೆ. ಓಕೆ, ನಮ್ಮ ಸೊ ಸುಮ್ಮ ಸುಮ್ಮನೆ ಹೇಳೋದಿಲ್ಲ, ಏನೋ ಒಂದು ತಮ್ಲೈನಲ್ಲಿ ಹಾಕಿ ಏನೋ ನಿಮಗೆ ಒಂದು ಪ್ರಾಡಕ್ಟ್ನ ತೋರಿಸೋದಿಲ್ಲ. ನೀವು ಸಾಕಷ್ಟು ಜನ ನನ್ನ ಹಳೆ ಸಬ್ಸ್ಕ್ರೈಬರ್ ಅಂದರೆ ನಾನು ಈ ಒಂದು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ನೀವು ನೋಡ್ತಿರ್ತೀರಾ. ಸೊ ತುಂಬ ಜನ ಒಳ್ಳೆ ರಿಸಲ್ಟ್ ಬಂದಿದೆ, ಸೊ ಡಾಕ್ಟ್ರು ಏನು ಹೇಳ್ತಾರೆ ನೀವು ಕೂಡ ಅದನ್ನೇ ಹೇಳ್ತೀರಾ ಅಂತ ಹೇಳ್ತೀರಾ. ಸೊ ಹಾಗಾಗಿ ಈ ಒಂದು ಸಿರಮ್ ಕೂಡ ಡಾಕ್ಟರೇ ಹೇಳಿದ್ದು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ಸೀರಮ್ ಇದೆಯಲ್ಲ, ಸೊ ಈ ಸೀರಮ್ ನೀವು ಯೂಸ್ ಮಾಡೋದ್ರಿಂದ ಸ್ಟಾರ್ಟಿಂಗಲ್ಲೇ ಹೇಳಿದೆ ಫೈವ್ ಡೇಸಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗುತ್ತೆ ಅಂತ ಹೇಳಿ ಅಲ್ವಾ. ಸೊ ಫೈವ್ ಡೇಸಲ್ಲೇ ಹೇಗೆ ಬ್ರೈಟನ್ ಆಗುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಮೂರು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳು ಇದೆ, ಓಕೆನಾ. ಸೊ ಹಾಗಾಗಿ ನಿಮಗೆ ರಿಸಲ್ಟ್ ಸಿಗುವಂಥದ್ದು. ಸೊ ಫಸ್ಟ್ ಒನ್ ಬಂದು fifteen percent L ascorbic acid ಅಂತ ಹೇಳಿ, ಅಂದರೆ ವಿಟಮಿನ್ ಸಿ, ಓಕೆನಾ. So vitamin vitamin C fifteen percent ಕೊಟ್ಟಿದ್ದಾರೆ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಒನ್ ಪರ್ಸೆಂಟ್ ವಿಟಮಿನ್ ಇ ಇದೆ. ಆ್ಯಂಡ್ ಲಾಸ್ಟ್ ಬಂದು ಕ್ಯಾಪ್ರೈಲಿಲ್ ಕಾರ್ಬೊನೇಟ್ ಅಂತ ಹೇಳಿ. ಸೊ ಈ ಮೂರು ಪವರ್ಫುಲ್ ಆಕ್ಟಿವ್ ಇನ್ ಇಂಗ್ರೀಡಿಯೆಂಟ್ ಇರೋದ್ರಿಂದ ನಿಮ್ಗೆ ಇಷ್ಟು ಬೇಗ ವಿಸಿಬಲ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಫೇಸಲ್ಲಿ ಏನಾದ್ರು ಹೈಪರ್ ಪಿಗ್ಮೆಂಟೇಷನ್ ತುಂಬ ಆಗಿತ್ತು ಅಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡಿ ಈವನ್ ಸ್ಕಿನ್ ಟೋನ್ನ ಇದು ಪ್ರೊವೈಡ್ ಮಾಡುತ್ತೆ. ಕೊಲಾಜಿನ್ ಪ್ರೊಡಕ್ಷನ್ ತುಂಬ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ರ್ಯಾಡಿಕಲ್ ಡ್ಯಾಮೇಜಸ್ ಆಗಿತ್ತು ಮತ್ತು ಪೊಲ್ಯೂಷನ್ ಡ್ಯಾಮೇಜಸ್ ಇಂದ ನಿಮ್ಮ ಸ್ಕಿನ್ ಎಲ್ಲದೂ ಕೂಡ ಡ್ಯಾಮೇಜಸ್ ಆಗಿತ್ತು, ಸ್ಕಿನ್ ಲೇಯರ್ ಏನಾದ್ರು ಹಾಳಾಗಿತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ರಿಪೇರ್ ಮಾಡುತ್ತೆ. ಸೊ ರಿಪೇರ್ ಮಾಡಿ ನಿಮಗೆ ಮಾಯಶ್ಚರೈಸೇಷನ್ ಇದು ಪ್ರೊವೈಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಫೇಸನ್ನು ತುಂಬ ಡಲ್ಲಾಗಿ ಕಾಣ್ತಿತ್ತು, ಡಾರ್ಕ್ ಸ್ಪಾಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನು ಕ್ಯೂರ್ ಮಾಡುತ್ತೆ, ಈವನ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ಇದು ನೀವು ಅಪ್ಲೈ ಮಾಡಿದಾಗ ನಿಮಗೆ ಜುವಿ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ, ತುಂಬಾ ಹೈಡ್ರೇಟ್ ಸ್ಕಿನ್ ಆಗಿ ಕಾಣುತ್ತೆ, ತುಂಬಾ ಗ್ಲೋಯಿಂಗ್ ಸ್ಕಿನ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಒಂದು ರೀತಿ ಹೆಲ್ದಿ ಸ್ಕಿನ್ನನ್ನು ಇದು ಪ್ರೊವೈಡ್ ಮಾಡುತ್ತೆ, ಅಷ್ಟು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ.
ಆ್ಯಂಡ್ ಇದರಲ್ಲಿ ಪಿ ಹೆಚ್ ವ್ಯಾಲ್ಯೂ ಬಂದು three to three point five ಇದೆ, ಓಕೆನಾ? ತುಂಬಾ ಕಡಿಮೆ ಇದೆ, ನಿಮ್ಗೆ ಯಾವುದೇ ರೀತಿ ಡ್ಯಾಮೇಜಸ್ ಆಗೋದಿಲ್ಲ. Because vitamin C ಅಂತ ಹೇಳಿದ್ರೆ ತುಂಬ ಜನರಿಗೆ ಭಯ ಆಗುತ್ತೆ. ಅದರಲ್ಲೂ ಕೂಡ ಏನಾದ್ರು ಮೊಡವೆಗಳೇನಾದ್ರು ಇತ್ತು ಅಥವಾ ಸ್ಕಿನ್ ಡ್ಯಾಮೇಜಸ್ ಏನಾದ್ರು ಆದವ್ರು ಏನಾದ್ರು ಯೂಸ್ ಮಾಡಿದ್ರಿ ವಿಟಮಿನ್ ಸಿ ಅಂತ ಹೇಳಿದ್ರೆ ಸೊ ತುಂಬಾ ನಿಮಗೆ ಸೈಡ್ ಎಫೆಕ್ಟ್ ಆಗಿಬಿಡುತ್ತೆ ಅಲ್ವಾ? ಬಟ್ ಪಿ ಹೆಚ್ ವ್ಯಾಲ್ಯೂ ಇದರಲ್ಲಿ ವಿಟಮಿನ್ ಸಿ ಇದ್ರೂ ಕೂಡ ತುಂಬಾ ಕಡಿಮೆ ಕೊಟ್ಟಿದ್ದಾರೆ. And also purest vitamin C ಇದೆ, ಓಕೆನಾ? ಮತ್ತು ತುಂಬ ಜನ ವಿಟಮಿನ್ ಸಿ ಸೀರಮ್ಗಳು ಅಥವಾ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿ ಸೈಡ್ ಎಫೆಕ್ಟ್ ಕೂಡ ಅನುಭವಿಸಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ನೀವು ರಾಂಗ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ, ಓಕೆನಾ? ಅದ್ರ ಅದ್ರ ಜೊತೆಗೆ ನಿಮಗೆ ಕೆಲವೊಂದಷ್ಟು ಬೇರೆ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳು ಇರಬೇಕು, ಮತ್ತು ವಿಟಮಿನ್ ಸಿ ಅನ್ನೋದು ಪ್ಯೂರ್ ಆಗಿರಬೇಕು, ಓಕೆನಾ? ಸೊ ಪ್ಯೂರ್ ಆಗಿದೆ ಅಂತ ಹೇಳಿದ್ರೆ ನಿಮ್ಗೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಿಮ್ಮ ಸ್ಕಿನ್ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ, ಮೊಡವೆಗಳಿತ್ತು ಅಥವಾ ಏನಾದ್ರು ಪಿಗ್ಮೆಂಟೇಷನ್ ಆಗಿತ್ತು, ಏನೇ ಇದ್ರೂ ಕೂಡ ನೀವು ಯೂಸ್ ಮಾಡ್ಬೋದು. ವಿಟಮಿನ್ ಸಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ನ ಬ್ರೈಟನ್ ಮಾಡುವಂಥ ಒಂದು ಆಕ್ಟಿವ್ ಏಜೆಂಟ್ ಅಂತಲೇ ಹೇಳ್ಬೋದು. ಹೇಗೆ ಕೊಲಾಜಿನ್ ಪ್ರೊಡಕ್ಷನ್ ಎಲ್ಲ ಬೂಸ್ಟ್ ಮಾಡ್ಲಿಕ್ಕೆ ಅಂತಲೇ ಗ್ಲುಟಾಥಿಯನ್ ಎಲ್ಲ ಇರುತ್ತೆ ನೋಡಿ, ಮತ್ತು ಕೋಜಿಕ್ ಆಸಿಡ್ ಎಲ್ಲ ಇರುತ್ತೆ ನೋಡಿ, ಸೇಮ್ ಹಾಗೇನೆ ಇದು ಕೂಡ ವರ್ಕ್ ಮಾಡುತ್ತೆ. ಬಟ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಬಟ್ ಈ ಸಿರಮ್ ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು, ನಿಮ್ಗೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ, ನಿಮ್ಗೆ ಇರಿಟೇಷನ್ನು ಕೂಡ ಆಗೋದಿಲ್ಲ, ರೆಡ್ನೆಸ್ ಆಗೋದಿಲ್ಲ, ಇನ್ಫ್ಲಮೇಷನ್ ಏನು ಬರೋದಿಲ್ಲ, ಮೊಡವೆಗಳಿತ್ತು ಅಂತ ಹೇಳಿದ್ರೆ ಬ್ರೇಕ್ಔಟ್ ಆಗೋದಿಲ್ಲ. ಸೊ ನಿಮ್ಗೆ ಏನು ಸೈಡ್ ಎಫೆಕ್ಟ್ ಮಾಡೋದಿಲ್ಲ, ನಿಮ್ಮ ಸ್ಕಿನ್ನ ಇದು ಗ್ಲೋಯಿಂಗ್ ಮಾಡುತ್ತೆ, ಓಕೆನಾ? ಸೊ ನಿಮಗೆ ಏನಾದ್ರು ಆಕ್ಟಿವ್ ಆಗಿ ಪಿಂಪಲ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ನೈಟ್ ಟೈಮ್ ಏನಾದರೂ ಪಿಂಪಲ್ ರಿಲೇಟೆಡ್ ಕ್ರೀಮ್ನ ಕ್ರೀಮ್ನ ಯೂಸ್ ಮಾಡಿ, ಮಾರ್ನಿಂಗ್ ಈ ಒಂದು ಸೀರಮ್ ಯೂಸ್ ಮಾಡಿ. ಸೊ ಪಿಂಪಲು ಕೂಡ ಕಡಿಮೆ ಕಡಿಮೆ ಆಗುತ್ತೆ ಆ್ಯಂಡ್ ಆಲ್ಸೋ ನಿಮ್ಮ ಫೇಸ್ ಕೂಡ ಗ್ಲೋಯಿಂಗ್ ಆಗುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಡಾಕ್ಟರ್ ಹೇಳಿದ್ದಾರೆ ಏನು ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಾನು ನಿಮ್ಗೆ ಇವತ್ತು ಈ ಒಂದು ಸೀರಮ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಕಡಿಮೆ ಪ್ರೈಸಲ್ಲೂ ಕೂಡ ತೋರಿಸಿ ಅಂತ ಹೇಳಿದ್ರಲ್ಲ, ಈ ಒಂದು ಸೀರಮ್ ಇದೆಯಲ್ಲ ನಾನು ತಮ್ಲೈನಲ್ಲೇ ಹಾಕ್ಬಿಟ್ಟಿದ್ದೀನಿ. ಜಸ್ಟ್ ನಿಮಗೆ ಇನ್ನೂರ ಮೂವತ್ತಾರು ರೂಪಾಯಿ, ಸೊ ಫೋರ್ ರುಪೀಸ್ ಕಮ್ಮಿ, ಇನ್ನೂರ ನಲ್ವತ್ತು ರೂಪಾಯಿ ಸಿಗುತ್ತೆ. ಆರಾಮಾಗಿ ಕೊಡ್ಬೋದು. ಒಂದು ಫೈವ್ ಹಂಡ್ರೆಡ್ ರುಪೀಸು ಕೂಡ ಇಲ್ಲ, ಅಥವಾ ಟೂ ಫಿಫ್ಟಿ ರುಪೀಸು ಇಲ್ಲ, ತುಂಬಾ ಟೂ ಫಾರ್ಟಿ ರುಪೀಸಲ್ಲಿ ನಿಮಗೆ ಸಿಗ್ತಿದೆ. ಸೊ ಆರಾಮಾಗಿ ಕೊಡ್ಬೋದು. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಆ್ಯಂಡ್ ಇದು ಡರ್ಮಟಾಲಜಿಕಲಿ ಕೂಡ ಟೆಸ್ಟೆಡ್ ಆಗಿದೆ ಮತ್ತು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ, ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮತ್ತು ಫೈವ್ ಡೇಸಲ್ಲಿ ನಿಮ್ಮ skin glowing and healthy skin ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳಿ. ಸೊ ನೀವು ಆರಾಮ ರೆಗ್ಯುಲರ್ ಆಗಿ ಲೈಫ್ ಲಾಂಗ್ವರೆಗೂ ಕೂಡ ಯೂಸ್ ಮಾಡ್ಬೋದು. ಸೊ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಮಾರ್ನಿಂಗ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಫಸ್ಟು ಫೇಸ್ ವಾಶ್ ಆಗಬೇಕು. ಫೇಸ್ ಎಲ್ಲದು ಕೂಡ ಡ್ರೈ ಆದಮೇಲೆ ನೆಕ್ಸ್ಟ್ ನೀವು ಈ ಸೀರಮ್ ನೀವು ಅಪ್ಲೈ ಮಾಡಬೇಕು. ಜಸ್ಟ್ ಟೂ ಪಂಪ್ ತಗೊಳ್ಳಿ ಸಾಕು, ಓಕೆನಾ? ಅದೇ ತುಂಬ ಚೆನ್ನಾಗಿ ನಿಮಗೆ ಫುಲ್ ಓಲ್ ಸ್ಕಿನ್ಗೆ ನಿಮಗೆ ಸಿಕ್ಬಿಡತ್ತೆ. ಸೊ ಅದೆಲ್ಲದೂ ಕೂಡ ನೀಟಾಗಿ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗೋವರೆಗೂ ಕೂಡ ಮಸಾಜ್ ಮಾಡಿ. ಆ್ಯಂಡ್ ಅದಾದಮೇಲೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಇರೋಂಥದ್ದು, ಮತ್ತು ಸನ್ಸ್ಕ್ರೀನ್ ಅಪ್ಲೈ ಮಾಡಿ, ಓಕೆನಾ? ಸೊ ಇದು ಮಾರ್ನಿಂಗ್ ರುಟೀನಲ್ಲಿ ನೀವು ಹೀಗೆ ಫಾಲೋ ಮಾಡ್ಬೋದು. ಆ್ಯಂಡ್ ನೈಟ್ ರುಟೀನಲ್ಲೂ ಕೂಡ ನೀವು ವಿಟಮಿನ್ ಸಿ ಸಿರಮ್ ಯೂಸ್ ಮಾಡ್ಬೋದು. If in case ನಿಮಗೆ ನೀವು ಬೇರೆ ಯಾವುದು ಟ್ರೀಟ್ಮೆಂಟ್ ತಗೊಂತಿಲ್ಲ, ಲೈಕ್ ಏನಾದರೂ ಮೊಡವೆಗಳಾಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ಗೆ ಏನಾದ್ರು ನೀವು ಕ್ರೀಮ್ ಅಪ್ಲೈ ಮಾಡ್ತಿಲ್ಲ ಅಂತ ಹೇಳಿದ್ರೆ ಸೊ ಆಫ್ಟರ್ ಫೇಸ್ ವಾಶ್ ಈ ಒಂದು ಸೀರಮ್ ಅಪ್ಲೈ ಮಾಡ್ಬೋದು, ಓಕೆನಾ? ಇಲ್ಲಾಂದರೆ ನೀವು ಮಾರ್ನಿಂಗ್ ಒನ್ ಟೈಮ್ ಆದರೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ.
ಆ್ಯಂಡ್ ಮತ್ತು ಎಲ್ಲ ಸ್ಕಿನ್ ಟೈಪರ್ಗೂ ಕೂಡ ಸೂಟ್ ಆಗುತ್ತೆ. ನೀವು ಎಬೋ ಏಯ್ಟೀನ್ ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ಯಾವುದೇ ಜೆಂಡರ್ ಆದರೂ ಕೂಡ ಯೂಸ್ ಮಾಡ್ಬೋದು. Below eighteen years pregnant ladies, breast feeding mothers use ಮಾಡ್ಲಿಕ್ಕೆ ಹೋಗಬೇಡಿ, ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಓಕೆನಾ. ಆ್ಯಂಡ್ ಈ ಸೀರಮ್ ಹೇಗೆ ನಾವು ತಗೊಳ್ಳೋದು ಅಂತ ಹೇಳಿದ್ರೆ ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ ಆ್ಯಂಡ್ ಆಲ್ಸೋ ಆಫ್ಲೈನಲ್ಲಿ ನಿಮಗೆ ಫಾರ್ಮಸಿ ಶಾಪಲ್ಲಿ ಸಿಗ್ಬೋದು, ಕೇಳಿ ನೋಡಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ, ಆ ಮೂಲಕನೇ ಹೋಗಿ ಪರ್ಚೇಸ್ ಮಾಡಿ. ಮತ್ತೆ ನಿಮಗೆ ಟೂ ತರ್ಟಿ ಸಿಕ್ಸ್ ರುಪೀಸ್ ತುಂಬಾ ಜಾಸ್ತಿ ಆಯಿತು, ಇನ್ನೂ ಕಡಿಮೆ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಆಪ್ಷನ್ ಕೂಡ ಇದೆ. ಸೊ ನೀವು ಆರ್ಡರ್ ಮಾಡುವಾಗ ಏನಾದ್ರು ನಿಮಗೆ ಎಂಟರ್ ಕೂಪನ್ ಕೋಡ್ ಅಂತ ಏನಾದ್ರು ಕಾಣಿಸ್ತು ಅಂತ ಹೇಳಿದ್ರೆ ಅಲ್ಲಿ ವಿಶ್ ಲಿಂಕ್ ಅಂತ ಟೈಪ್ ಮಾಡಿ, ಓಕೆನಾ. ಸೊ ಎಲ್ಲದೂ ಕೂಡ ಕ್ಯಾಪ್ಸಲ್ ಆಗಿರಬೇಕು, ಕ್ಯಾಪಿಟಲ್ ಲೆಟರಲ್ಲಿ ವಿಶ್ ಲಿಂಕ್ ಅಂತ ಈ ರೀತಿ ಟೈಪ್ ಮಾಡಿ. ಸೊ ಆರ್ಡರ್ ಮಾಡಿ, ನಿಮಗೆ ಒಂದು ಟೆನ್ ಪರ್ಸೆಂಟ್ ಅಥವಾ ಫೈವ್ ಪರ್ಸೆಂಟ್ ಎಷ್ಟೊಂದು ಪರ್ಸೆಂಟಲ್ಲಿ ನಿಮಗೆ ಡಿಸ್ಕೌಂಟ್ ಹೋಗುತ್ತೆ, ಓಕೆನಾ. ಅಲ್ಲಿ ನಿಮಗೆ ಒಂದು ಟೂ ತರ್ಟಿ ರುಪೀಸ್ ಸಿಗ್ಬೋದು ಅಥವಾ ಟೂ ಟ್ವೆಂಟಿ ಟೂ ಹಂಡ್ರೆಡ್ ರುಪೀಸಲ್ಲಿ ಎಷ್ಟೋ ಒಂದು ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ, ಕೂಪನ್ ಕೋಡ್ನ ನೀವು ಎಂಟರ್ ಮಾಡ್ಕೊಳ್ಳಿ, ಓಕೆನಾ. ಸೊ ಕೂಪನ್ ಕೋಡ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಇವ್ರೇನು ಏನು ಪ್ರಮೋಷನ್ ವೀಡಿಯೋ ಮಾಡ್ತಿದ್ದಾರೆ ಅಂತ ನೀವು ಅನ್ಕೋಬೋದು. ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ ಇದು. ಸೊ ನನಗೆ ಡಾಕ್ಟರ್ ಕಡೆಯಿಂದ ಈ ಒಂದು ಲಿಂಕ್ ನನಗೆ ಬಂದಿದೆ, ಕೂಪನ್ ಕೋಡ್ ಬಂದಿದೆ. ಸೊ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇಲ್ಲ ಬೇಡ ನಮಗೆ ಏನು ನಾವು ಇಷ್ಟೇ ಪ್ರೈಸ್ ಕೊಡ್ತೀವಿ ಅಂದರೆ ಕೊಡ್ಬೋದು, ಓಕೆನಾ. ಬಟ್ ನಿಮ್ಗೆ ಆಫರ್ ಬೇಕು ಅಂದರೆ ಇದನ್ನು ಟ್ರೈ ಮಾಡಿ. ಆ್ಯಂಡ್ ಮತ್ತು ಪ್ರಮೋಷನ್ ವೀಡಿಯೋಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ನೀವು ನೋಡಿರ್ಬೋದು, ತುಂಬ ಏನಾದ್ರು ವ್ಲಾಗ್ಸ್ ನೋಡ್ತಿದ್ರೆ ಅಥವಾ ಬೇರೆ ಯಾವ್ದಾರು ವೀಡಿಯೋಸ್ ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಅಲ್ಲಿ ಪೇಯ್ಡ್ ಪ್ರಮೋಷನ್ ಅಂತ ಎಲ್ಲರೂ ಕೂಡ ಹಾಕಿರ್ತಾರೆ ಅಲ್ವಾ. ಸೊ ಯಾರೆಲ್ಲ ವ್ಲಾಗರ್ ಮಾಡ್ತಿರ್ತಾರೆ ಅಥವಾ ಯಾರೆಲ್ಲ ಇನ್ಫ್ಲೂಯೆನ್ಸರ್ ಯಾರೆಲ್ಲ ವೀಡಿಯೋಸ್ ನೀವು ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಅವ್ರು ಮೆನ್ಷನ್ ಮಾಡಿರ್ತಾರೆ. ಸೊ ಇದರಲ್ಲಿ ಒಂದು ಪ್ರಮೋಷನ್ ವೀಡಿಯೋ ನಾವು ಮಾಡ್ತಿದ್ದೀವಿ, ಪೇಯ್ಡ್ ಪ್ರಮೋಷನ್ ನಾವು ತೊಗೊಂಡಿದ್ದೀವಿ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. So from the day one ಅಂದ ಹಿಡಿದು ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ನಾನು ಯಾವುದೂ ಮಾಡಿಲ್ಲ. ಮಾಡಿದರೆ ನಾವು ಅಲ್ಲಿ ಮೆನ್ಷನ್ ಮಾಡಲೇಬೇಕು, ಓಕೆನಾ. ಸೊ ತುಂಬ ಜನ ಕೇಳ್ತಾನೆ ಇರ್ತೀರಾ, ನೀವು ಪ್ರಮೋಷನ್ ವೀಡಿಯೋ ಮಾಡ್ತಿದ್ದೀರಾ, ಸೊ ಇದು ಪ್ರಮೋಷನ್ ಪ್ರಾಡಕ್ಟ್ ಅಂತ ಹೇಳಿ. ಹಾಗಿದ್ರೆ ನಾವು ಅಲ್ಲಿ ಮೆನ್ಷನ್ ಮಾಡಲೇಬೇಕು, ಅದು ರೂಲ್ಸ್ ಇರುವಂಥದ್ದು. ಬಟ್ ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಇದೊಂದು ಡಾಕ್ಟರ್ ಕಡೆಯಿಂದ ಬಂದಿದ್ದು. ಸೊ ಹಾಗಾಗಿ ನಿಮಗೂ ಕೂಡ ಈ ಒಂದು ಕೂಪನ್ ಕೋಡ್ ತೋರಿಸಿದ್ದೀನಿ. ಸೊ ಆರ್ಡರ್ ಮಾಡುವಾಗ ಯೂಸ್ ಮಾಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಎಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.